ಇನ್ನು ಮಧ್ಯರಾತ್ರಿ ಖಾಸಗಿ ಬಸ್ ಬೆಂಕಿಗಾಹುತಿಯಾಗಿತ್ತು. ಕಾಂಗ್ರೆಸ್ ನಾಯಕಿ ನಿರ್ಮಲಾ ಬೆಣ್ಣೆ ಇದರ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಬೆಂಗಳೂರಿನಿಗೆ ಬೆಂಗಳೂರಿನಿಂದ Raichur ಗೆ ತೆರಳುತ್ತಾ ಇದ್ದಂತಹ ಬಸ್ನಲ್ಲೇ Raichur ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆಯರು ನಿರ್ಮಲಾ ಬೆಣ್ಣೆ ಅವರು ಕೂಡ ಈ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಬೆಂಕಿಯ ಆರ್ಭಟಕ್ಕೆ ಬಸ್ ಧಗಧಗಿಸಿ ಹೊತ್ತಿ ಉರಿದಿದೆ. ಮಧ್ಯರಾತ್ರಿ ಹೊರಟಂತಹ ಬಸ್, ಖಾಸಗಿ ಬಸ್ ಬೆಂಕಿಗಾಹುತಿಯಾದಂಥದ್ದು. ಈ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ ನಿರ್ಮಲಾ ಬೆಣ್ಣೆ.
ಮಧ್ಯರಾತ್ರಿ ಎರಡು ನಲವತ್ತೈದು ಆ ಟೈಮಲ್ಲಿ ಆಯಿತು. ಬಸ್ಸಲ್ಲೆಲ್ಲ ಹೊಗೆ ಎಲ್ಲ ಮುಸ್ ಇದಾಗ್ಬಿಡ್ತು, ಹೊಗೆ ಎಲ್ಲ ಜಾಸ್ತಿ ಆಗಿಬಿಡ್ತು. ಪ್ರಯಾಣಿಕರು ಇಳಿಬೇಕಾದ್ರೆ ಫಸ್ಟಿಗೆ ಇಳಿದವಳು ನಾನೇ, ಎಲ್ಲರೂ ನೆಪ್ಸಿದ್ದು ನಾನೇ. ಏನಾಯ್ತಂದ್ರೆ ನನಗೆ ಭಯ ಶುರುವಾಯಿತು. ಅವನು ಟೈರ್ ಬ್ಲಾಸ್ಟ್ ಆಯ್ತಂತ. ಟೈರ್ ಬ್ಲಾಸ್ಟ್ ಆಗಿಲ್ಲ, ಇದು ಹೊಗೆನೇ. ನಾನು ಆಮೇಲೆ ಒಂದು ಅರ್ಧ ಗಂಟೆ ಮುಂಚೆನೂ ಸ್ಮೆಲ್ ಬರ್ತಾಯಿತ್ತು ಬಸ್ಸಲ್ಲಿ. ನಾನು ಹೋಗಿ ಆಗನೂ ಹೇಳ್ದೆ ಅವ್ರಿಗೆ, ಏನೋ ಸ್ಮೆಲ್ ಬರ್ತಾ ಇದೆ ಅಂತೇಳಿ. ಅವನು ಸ್ವಲ್ಪ ಕೇರ್ ಮಾಡಲಿಲ್ಲ ಕೇರ್ ಮಾಡಿಲ್ಲ ಅವನಿಗೆ ಏನಂದ್ರೆ ಆಪ್ಷನ್ನೇ ಗೊತ್ತಿಲ್ಲ, ಡೋರು ತೆಗಿಲಿಕ್ಕೆ ಆಪ್ಷನ್ನೇ ಗೊತ್ತಿಲ್ಲ. ಹುಡುಕಾಡ್ತಾ ಇದ್ದಾನೆ. ನಾವು ಹೋಗಿ ನಿಂತ್ಕೊಂಡಿದ್ವಿ. ನಾನು ಸಿಟ್ಟಿಗೆದ್ದು ಅವ್ನು ಎದೆ ಮೇಲೆ ಹಂಗೆ ಹಿಡ್ದಾಗ ಮಾತ್ರ ಅವನು ಬಸ್ಸಿನ ಡೋರ್ನ ಓಪನ್ ಮಾಡ್ದ. ಆ ಟೈಮಲ್ಲಿ ಅದು ಓಪನ್ ಆಗಿಲ್ಲ ಅಂದರೆ ನಾವು ಇವತ್ತೆಲ್ಲರೂ ಭಸ್ಮವಾಗಿ ಹೋಗ್ತಾ ಇದ್ವಿ. ನಿಜವಾಗ್ಲೂ ನಾವು Raichur ಇಂದ ಇಪ್ಪತ್ತು ಜನ ಇದ್ವಿ. ನಾನು ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ತಾಯಿದೆ. ಅಷ್ಟು ಸ್ಟೂಡೆಂಟ್ಗಳಿದ್ರು.
ಇನ್ನು ಇತ್ತ ಸ್ನೇಹಿತೆಯರ ಜೊತೆಗೆ ದೀಪಾವಳಿ ರಜೆಗೆ ಬೆಂಗಳೂರಿನಿಂದ Raichur ಗೆ ನಾಲ್ಕು ಜನ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಕೂಡ ಹೊರಟಿದ್ರು. ಅವ್ರ ಜೊತೆಗೆ ತಹಶೀಲ್ದಾರ್ ಒಬ್ಬರ ಪುತ್ರಿ ನಿಖಿತಾ ಕೂಡ ಇದ್ರು. ಬೆಂಕಿಗಾಹುತಿಯಾದಂತಹ ಬಸ್ನಲ್ಲಿ ಇವರು ಕೂಡ ಪ್ರಯಾಣ ಮಾಡ್ತಾ ಇದ್ರು. ಇವರು ಕೂಡ ನಿನ್ನೆ ರಾತ್ರಿ ನಡೆದಂತಹ ಒಂದು ಘಟನೆ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಕೂಡ ಮಾತಾಡಿದ್ದಾರೆ.
ಸೊ ನಾನು ಬೆಂಗಳೂರಿಂದ Raichur ಗೆ ಬರ್ತಾ ಇದ್ದಿದ್ದು, ದೀಪಾವಳಿ ಹಾಲಿಡೇಸ್ ಅಂತ ಮಾ- ಬಂದಿದಲ್ವಾ. ಸೊ ನೈಟ್ ಟೂ ಫಿಫ್ಟಿಗೆ ಆಗಿರೋದು ಇದು ಇನ್ಸಿಡೆಂಟ್ ಬಂದುಬಿಟ್ಟು. ಸೊ ಸ್ಟಾರ್ಟಿಂಗ್ ನಮ್ಗೆ ಏನೋ ಸೌಂಡ್ ಬಂತು, we thought vehicle ಏನೋ ಟಚ್ ಆಗಿದೆ ಅಂತ. ಬಟ್ then ಎಲ್ಲರೂ ಬಸ್ಸವರೆಲ್ಲ ತುಂಬ ಫೈರ್ ಆಗಿದೆ, ಫೈರ್ ಆಗಿದೆ ಅಂತ. ಅಷ್ಟೊತ್ತಿಗೆ ಬಸ್ಸಲ್ಲೆಲ್ಲ ತುಂಬ ಸ್ಮೋಕ್ ತುಂಬ್ಕೊಂಡ್ಬಿಟ್ಟಿತ್ತು. ಬಂದು ಡೋರ್ ಓಪನ್ ಮಾಡಿ ಅಂತ ಕಂಡಕ್ಟರ್ ಮತ್ತು ಡ್ರೈವರ್ಗೆ ಹೇಳಿದೆ, ಅವ್ರ ಕಡೆಯಿಂದ ರೆಸ್ಪಾನ್ಸೇ ಬಂದಿರಲಿಲ್ಲ. ಏ ಇಲ್ಲ, ಟೈರ್ ಬರ್ಸ್ಟ್ ಆಗಿದೆ ಅಂತ ಓಪನ್ ಮಾಡಿಲ್ಲ. ಎಮರ್ಜೆನ್ಸಿ ಡೋರು ವರ್ಕ್ ಆಗ್ತಾ ಇರಲಿಲ್ಲ, it was not opening at all. ಅದೇ ಟೆನ್ಷನ್ ಎಲ್ಲ ಇಳ್ಕೊಂಡ್ವಿ. ತುಂಬ ಜನ ಟೆನ್ಷನಲ್ಲಿ ಅವರು ಇದು ಲಗೇಜು, ಬ್ಯಾಗು, ಡಾಕ್ಯುಮೆಂಟ್ಸ್, ಲ್ಯಾಪ್ಟಾಪ್ ಎಲ್ಲ ಬಿಟ್ಟು ಬಂದುಬಿಟ್ಟಿದ್ರು, ಏನೂ ಉಳಿದಿರಲಿಲ್ಲ. ಹೊರ್ಗಡೆ ಬರೋಷ್ಟಿಗೆ ಫೈರ್ ಫುಲ್ ಆಗಿಬಿಟ್ಟಿತ್ತು. ಫೈರ್ ಎಕ್ಸ್ಟಿಂಗ್ವಿಷರ್ ತುಂಬ ಚಿಕ್ಕದಿದೆ, ಅದರಿಂದ ಏನೂ ಆಗಿಲ್ಲ. ಹೆಂಗೆ ಫೈರ್ ಇದು ಮಾಡಿದೆ ಅಂದರೆ ವಾಟರ್ ಬಾಟಲ್ ಕೊಡ್ತಾರಲ್ಲ ಹೋಗಿದಾಗ, ಆದ್ರಿಂದ ಮಾಡಿರೋದು. ಬಟ್ ಬೈ the time ಮಾಡೋಕ್ಕೆ ಫುಲ್ ಬಸ್ಸೆಲ್ಲ ಇತ್ತು ಅನ್ಕೊ.